ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ, ಯಾರಿಗೆ ಒಂದು B P L ration card ಇಲ್ಲ ಅಂಥವರಿಗೆ ಮತ್ತು ಒಂದು ರೇಷನ್ ಕಾರ್ಡ್ ನಿಮ್ಮ ಹತ್ರ ಇದ್ದು ತಿದ್ದುಪಡಿಗೆ ಏನಾದರೂ ಕಾಯ್ತಾ ಇದ್ದರೆ ಅಂಥವ್ರಿಗೂ ಕೂಡ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಇದೆ. ಹೌದು ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೆ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ಹೊಸ ರೇಷನ್ ಕಾರ್ಡ್ ಬಗ್ಗೆ ಮತ್ತು ರೇಷನ್ ಕಾರ್ಡ್ ಇದ್ದಂಥವ್ರು ತಿದ್ದುಪಡಿ ಬಗ್ಗೆ, ಇಲ್ಲಿ ತುಂಬ ಜನರು ತಿದ್ದುಪಡಿ ಮಾಡಲಿಕ್ಕೆ ತುಂಬ ಜನರು ವೆಯ್ಟ್ ಮಾಡ್ತಾಯಿದ್ರು, ಅಂಥವ್ರಿಗೆ ಈ ವಿಡಿಯೋದಲ್ಲಿ ಭರ್ಜರಿ ಗುಡ್ ನ್ಯೂಸ್ನ ತಿಳಿಸ್ಕೊಡ್ತೀನಿ. ಏನೆಲ್ಲ ಚೇಂಜಸ್ ಮಾಡ್ಬೋದು, ಎಲ್ಲಿ ಮಾಡಿಸ್ಕೊಳ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಹೊಸ ರೇಷನ್ ಕಾರ್ಡು ಅರ್ಜಿ ಸಲ್ಲಿಸಬೇಕಂತಂದರೆ ನೀವು ಕ್ಯಾಂಡಿಡೇಟ್ ಯಾರು ಕೂಡ ಒಂದು ಆನ್ಲೈನ್ ಸೆಂಟ್ರಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ನೀವು ನೇರವಾಗಿ ಒ ಟಿ ಪಿ ಮುಖಾಂತರ, ನೀವು ಆನ್ಲೈನ್ ಸೆಂಟ್ರಿಗೆ ಹೋದರೂ ಕೂಡ ಕ್ಯಾಂಡಿಡೇಟ್ ಕರ್ಕೊಂಡು ಹೋಗ್ಬೇಕಂತೇನಿಲ್ಲ. ನಿಮ್ಮ ಒಂದು ದಾಖಲೆಗಳು ಎಲ್ಲ ತೆಗೆದುಕೊಂಡು ಯಾರಾದರೂ ಒಬ್ಬರು ಆಧಾರ್ ಕಾರ್ಡಿಗೆ ಲಿಂಕ್ ಇರುವಂಥ ಒಂದು ಮೊಬೈಲ್ ಸಂಖ್ಯೆ ಮೊಬೈಲ್ನ ತೆಗೆದುಕೊಂಡು ಹೋದರೆ ನೀವು ನೇರವಾಗಿ ಅರ್ಜಿನ ಸಲ್ಲಿಸ್ಬೋದು. ನಿಮ್ಮ ಹೊಸ ರೇಷನ್ ಕಾರ್ಡ್ಗೆ ಒ ಟಿ ಪಿ ಮುಖಾಂತರ ಕೂಡ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೀವು ಕೂಡ ಇದು ಇವು ಇದು ಬಂದು ಈಗ ಆಲ್ರೆಡಿ ಹೊಸ ರೇಷನ್ ಕಾರ್ಡು ಸ್ಟಾರ್ಟ್ ಆಗಿರುವಂಥದ್ದು ನಿಮಗೆ ಮತ್ತು ತಿದ್ದುಪಡಿ ಕೂಡ ಶುರುವಾಗಿರುವಂಥದ್ದು. ತಿದ್ದುಪಡಿಯಲ್ಲಿ ನೀವೇನಾದರೂ ಮಕ್ಕಳ ಹೆಸರನ್ನ ಸೇರ್ಪಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಈ ಮಾಹಿತಿ ಇನ್ನೊಂದು ಸಲ ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂದ್ರೆ, ನಮ್ಮ ಚಾನಲ್ನ ದಯವಿಟ್ಟು ದಯವಿಟ್ಟು ಹೇಳ್ತೇನೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ ಈಗ ನೋಡಿ, ತಿದ್ದುಪಡಿ ಆಗಿರ್ಬೋದು, ಹೊಸ ರೇಷನ್ ಕಾರ್ಡ್ ಆಗಿರ್ಬೋದು, ಕೆಲವು ಬಾರಿ ಸ್ಟಾರ್ಟ್ ಆಗಿರುತ್ತೆ. ನಾವು ವೀಡಿಯೋ ಮಾಡೋಂಥ ಸಂದರ್ಭದಲ್ಲಿ ನಿಮಗೆ ಪಟ್ಟಂತ ನೋಟಿಫಿಕೇಷನ್ ಬರಲ್ಲ. ನೀವು ನೆಕ್ಸ್ಟ್ ಎಲ್ಲದು ಬಂದು ಸ್ಟಾಪ್ ಆದಮೇಲೆ ನೀವು ವಿಡಿಯೋ ಸಿಗುತ್ತೆ. ನೀವು ಕೆಲವರಿಗೆ ಕೇಳ್ತೀರಾ, ಅದು ಇನ್ನೂ ಶುರುವಾಗಿಲ್ಲ ಅಂತ ಹೇಳಿಬಿಡ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ, ಸುಳ್ಳು ಹೇಳ್ತಾರೆ ಇವರು ವಿಡಿಯೋದಲ್ಲಿ ಅಂತ. ಅದಕ್ಕಾಗಿ ನಿಮಗೆ ಸಂಪೂರ್ಣವಾಗಿ ತಟ್ಟಂಥ ಮಾಹಿತಿ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಅಂದ್ರೆ ನಾವು ಹಾಕುವಂಥ ಪ್ರತಿ ಒಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ನಾನು ಉದ್ದಾಗಿ ಯಾವುದೇ ಒಂದು ವಿಡಿಯೋಗಳು ಮಾಡೋದಿಲ್ಲ, ತಟ್ಟಂತ ಇರುವಂಥ ಮಾಹಿತಿ ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತಿರ್ತೀನಿ. ನೋಡಿ, ಎರಡು ಮೂರು ನಿಮಿಷದಲ್ಲಿ ವಿಡಿಯೋ ಮಾಡಿ ಮುಗಿಸ್ತೇನೆ. ಅದಕ್ಕಾಗಿ ಪ್ರತಿಯೊಂದು ನಾನು ಯಾವುದೇ ಪ್ರತಿ ಒಂದು ಬಾರಿನೂ ಯಾವುದೇ ಎಳೆದು ಎಳೆದು ಹೇಳೋದಿಲ್ಲ, ಇರುವಂಥ ಮಾಹಿತಿ ನಾನು ನೇರವಾಗಿ ನಿಮಗೆ ತಿಳಿಸಿ ವಿಡಿಯೋ ಮುಗಿಸ್ತೀನಿ. ಇಷ್ಟೇ ಇರುತ್ತೆ ನಾನು ನನ್ನ ವಿಡಿಯೋದಲ್ಲಿ ಮಾಹಿತಿಗಳು. ಅದಕ್ಕಾಗಿ ಇಲ್ಲಿ ತಿದ್ದುಪಡಿ ಕೂಡ ಶುರುವಾಗಿರುವಂಥದ್ದು ಮತ್ತು ಹೊಸ ರೇಷನ್ ಕಾರ್ಡ್ ಕೂಡ ಸೇ ಸ್ಟಾರ್ಟ್ ಆಗಿರುವಂಥದ್ದು. ನೀವು ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಬೇಕಂದ್ರೆ ನಿಮ್ಮ ಹತ್ರ ಕ್ಯಾಶ್ ಇನ್ಕಮ್ ಮೊದಲೇ ಆಧಾರ್ ಕಾರ್ಡ್ ಇರಬೇಕು. ಇಷ್ಟು ಯಾರು ನೀವು ಹೊಸ ರೇಷನ್ ಕಾರ್ಡಲ್ಲಿ ಎಷ್ಟು ಜನರು ಇರ್ತೀರ, ಇದು ಹೊಸ ರೇಷನ್ ಕಾರ್ಡಲ್ಲಿ ಎಷ್ಟು ಜನರು ನೀವು ಸೇರ್ಪಡೆ ಮಾಡ್ಬೇಕಂತಾರೆ ಅಷ್ಟು ಜನರ ಆಧಾರ್ ಕಾರ್ಡು ಮತ್ತು ಕ್ಯಾಶ್ ಇನ್ಕಮ್ ಇದ್ದರೆ ಸಾಕು.
ಎಲ್ಲ ಕ್ಯಾಂಡಿಡೇಟ್ಗಳು ಹೋಗ್ತೀವಿ ಅಂದರೆ ಮೊಬೈಲ್ ಅವಶ್ಯಕತೆ ಇರೋದಿಲ್ಲ. ನೀವು ಯಾವ ಒಂದು ಕ್ಯಾಂಡಿಡೇಟ್ ಹೋಗೋದಿಲ್ಲ, ಯಾರಾದರೂ ಒಬ್ಬರೇ ಹೋಗಿ ಅರ್ಜಿ ಸಲ್ಲಿಸಬೇಕು ಒ ಟಿ ಪಿ ಮುಖಾಂತರ ಅಂದರೆ ನಿಮ್ಮ ಹತ್ರ ಮೊಬೈಲ್ ಇರಲೇಬೇಕಾಗುತ್ತೆ. ಮೊಬೈಲ್ ಆಧಾರ್ ಕಾರ್ಡ್ಗೆ ಯಾವ ಲಿಂಕ್ ಇರುತ್ತೆ ಮೊಬೈಲ್ ನಂಬರ್, ಆ ಮೊಬೈಲ್ ಇರಬೇಕಾಗುತ್ತೆ. ಮತ್ತು ತಿದ್ದುಪಡಿಗೆ ಕ್ಯಾಂಡಿಡೇಟ್ ಹೋಗಲೇಬೇಕು, ಅದು ಮೊಬೈಲ್ ಮುಖಾಂತರ ಆಗೋದಿಲ್ಲ ಅಂತ ಅನ್ನೋ ಮಾಹಿತಿ ಬಂದಿದೆ. ಅದನ್ನು ಕೂಡ ಏನಾದರೂ ಮೊಬೈಲ್ ಮೇಲೆ ನಡೆಯುತ್ತೆ ಅನ್ನೋದಾದರೆ ನಾಳೆ ನಾನು ಮತ್ತು ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ. ಬೇಕಂತಂದರೆ ಅದನ್ನು ಕೂಡ ನನಗೆ ಮಾಹಿತಿ ತಕ್ಷಣ ಗೊತ್ತಾದರೆ ಅದ್ರ ಬಗ್ಗೆ ಕೂಡ ಮಾಹಿತಿ ತಿಳಿಸ್ತೀನಿ. ನೋಡಿ, ಮಕ್ಕಳ ಹೆಸರು ಸೇರ್ಪಡೆ ಮಾಡೋದಾಗಿರ್ಬೋದು, ಮತ್ತು ಯಾರಾದರೂ ಮದುವೆ ಮಾಡ್ಕೊಂಡು ಹೆಣ್ಣು ಮಕ್ಕಳು ಬೇರೆ ಗಂಡನ ಮನೆಗೆ ಹೋಗಿರ್ತಾರೆ, ಅಂಥವ್ರ ಹೆಸರನ್ನ ಡಿಲೀಟ್ ಮಾಡುವಂಥದ್ದಾಗಿರ್ಬೇಕು ಆಗಿರ್ಬೋದು. ಮತ್ತು ಹೊಸ್ದಾಗಿ ಮದುವೆಯಾದಂಥ ಮನೆಗೆ ಬಂದಿರುವಂಥ ಸೊಸೆ ಹೆಸರನ್ನ ಸೇರ್ಪಡೆ ಮಾಡ ಮಾಡುವಂಥದ್ದಾಗಿರ್ಬೋದು. ಯಾರಾದರೂ ಡೆತ್ ಆಗಿದ್ದರೆ ಅವರ ಹೆಸರನ್ನ ಡಿಲೀಟ್ ಮಾಡುವಂಥದ್ದಾಗಿರ್ಬೋದು. ಮತ್ತು ಹಲವಾರು ಸಮಸ್ಯೆಗಳಿರುತ್ತೆ. ಅಡ್ರೆಸ್ ಚೇಂಜಸ್ ಮಾಡ್ಕೊಳ್ಳೋದಾಗಿರ್ಬೋದು, ಇನ್ನೊಂದು ಅಂಗಡಿಯಿಂದ ಮತ್ತೊಂದು ಅಂಗಡಿಗೆ ರೇಷನ್ ಕಾರ್ಡ ಆ ರೇಷನ್ ಅಂಗಡಿನ ಚೇಂಜ್ ಮಾಡೋದಾಗಿರ್ಬೋದು, ಮತ್ತು ತಾಲೂಕಿನಿಂದ ಇನ್ನೊಂದು ತಾಲೂಕಿಗೆ ಶಿಫ್ಟ್ ಮಾಡುವಂಥದ್ದಾಗಿರ್ಬೋದು. ಈ ರೀತಿಯಾದಂಥ ಹಲವಾರು ಸಮಸ್ಯೆಗಳು ರೇಷನ್ ಕಾರ್ಡಲ್ಲಿ ಕಾಡ್ತಾ ಇರುತ್ತೆ ಪಬ್ಲಿಕ್ಕಿಗೆ, ಅಂದರೆ ಸಾರ್ವಜನಿಕರಿಗೆ. ಅದಕ್ಕಾಗಿ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ತುಂಬ ಜನರು ವೆಯ್ಟ್ ಮಾಡ್ತಾಯಿದ್ರು. ಈಗ ಇತ್ತೀಚೆಗೆ ಸರ್ಕಾರ ಜಾಸ್ತಿ ಒಂದು ತಿದ್ದುಪಡಿಗೆ ಅವಕಾಶ ಕೊಡ್ತಾ ಇಲ್ಲ. ಅದಕ್ಕಾಗಿ ಈ ಮಾಹಿತಿ ತಿಳಿದ ತಕ್ಷಣ ನಿಮ್ಮ ಒಂದು ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ಗೆ ನೀವು ಕರೆ ಮಾಡುವ ಮುಖಾಂತರ ಅವ್ರಿಗೆ ಮಾಹಿತಿನ ತಿಳ್ಕೊಳ್ಬೋದು. ಯಾರಾದರೂ ಹೊಸ್ದಾಗಿ ಮಾಡುವಂಥವ್ರು ಮೊಬೈಲ್ನಲ್ಲೇ ಕೂಡ ಮಾಡ್ಕೊಳ್ಳುವಂಥ ಅವಶ್ಯಕತೆ ಅವಶ್ಯಕತೆ ಇದೆ. ಆದರೆ ಗ್ರಾಮ ಒಂದವರಿಗೆ ಬರುತ್ತೆ, ಅವರ ನಂಬರ್ ತೆಗೆದುಕೊಂಡು ಅವರಿಗೆ ವಾಟ್ಸಪ್ ಮುಖಾಂತರ ದಾಖಲೆಗಳು ಹಾಕಿ ನೀವು ಮಾಡ್ಕೊಳ್ಬೋದು. ಏನಾದರೂ ನೀವು ಕೆಲಸದಲ್ಲಿ ಬ್ಯುಸಿ ಇದ್ದರೆ, ಅಂದರೆ ಫ್ರೀಯಾಗಿದ್ದರೆ ನೀವು ಅಂಗಡಿಗೆ ಹೋಗಿ ನೀವು ಮಾಡ್ಕೊಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ತಿಳಿಸಿಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಬಾರಿ ಹೇಳ್ತೇನೆ. ಹಾಗೆ ನಿಮಗೆ ಹಾಕುವಂಥ ನಾವು ನೋಟಿಫಿಕೇಷನ್ ನಿಮ್ಗೆ ಪಟ್ಟಂತ ಬೇಕಂದರೆ ಬಾಜು ಬರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ನೀವು ಸೆಲೆಕ್ಟ್ ಮಾಡಿದರೆ ನಿಮಗೆ ನಾವು ಹಾಕುವಂಥ ಮಾಹಿತಿ ಪಟ್ಟಂತ ಸಿಗುತ್ತೆ ಸ್ನೇಹಿತರೆ. Thank you.